ಅಪ್ಪಯ್ಯ, ಕೊಟ್ಟಿಗೆಗೆ ದನಗಳನ್ನು ಕಟ್ಟಾಕ್ತಾ, ಕುರಿಗಳು ಆಡುಗಳನ್ನು ಕಟ್ಟಾಕ್ಬಿಟ್ಟು ಬಂದ ಅಪ್ಪಯ್ಯ. ಉಕನವ ಎಲ್ಲ ಕಟ್ಟಾಕ್ಬಿಟ್ಟು ಬಂದೆ. ಹ್ಞೂ ಸರಿ ತಾಡು, ಕಾಪಿ ಮಡ್ಗಿನಿ ಕೊಟ್ಟನು. ಅಯ್ಯೋ ನನ್ನ ಮಗಳೇ, ನಿಮ್ಮ ಅವ್ವ ಅದಕ್ಕೆ ಕಣ ಹೊಟ್ಟೆ ಉರಿ ಮಾಡೋದು, ನಿನ್ನಂಗೆ ಆಸೆ ಮಾಡಕ್ಕೆ. ಹಾ ನೋಡಿ ಈಗ ನೋಡಿ ಹೇಳ್ತಿದ್ರಲ್ಲ, ಯಾಕೆ ಮಗಳ ಮನೆ ಇರಾಗ ಬಟ್ಟಾಡಿರಿ ಬಟಾಡಿ ವಯ್ಯ ಅಂತ, ಮಾಡಕ್ ಕೆಲ್ಸ ಇಲ್ವಾ ಮಗಳ ಮನೆಗೆ ಹೋಗಿ ಸೇರ್ಕೊಂಡ ಅಂತಿದ್ರಲ್ಲ. ಈಗ ನೋಡಿ ನಾನು ಬಂದ ತಕ್ಷಣ ಹೆಂಗ್ ಓಡಾಡ್ಕೊಂಡು ನನ್ನ ಮಗಳು ಕಾಪಿ ಕಾಯ್ಸಕ್ಕೆ ಅಂತ ಹೋದ್ಲು. ಒತ್ತೊತ್ತಿಗೆ ಬಿಸಿ ಬಿಸಿ ಹಿಟ್ಟಿಕ್ತಾಳೆ, ನನ್ಗೇನ್ ಬೇಕು ಮಾಡ್ಕೊಡ್ತಾಳೆ ನನ್ನ ಮಗಳು, ಯಾವ್ದ್ರಲ್ಲೂ ತೊಂದರೆ ಮಾಡಿಲ್ಲ ನನ್ನ ಮಗಳು. ಹಂಗೆ ಅಪ್ಪ ಅದು ಬಟ್ಟಿದ್ದು ಅದಕ್ಕೆ ಏನ್ ಮಾಡಕ್ ಬಂದದ್ದು ಅದಕ್ಕೆ ಏನ್ ರೋಡಲ್ಲಿ ತಿರ್ಗಾಕ್ ಬಿಡಕಿಲ್ಲ. ಮಾವೇ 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 ಖರ್ಚು ಆಗ್ತದೆ ಅದಕ್ಕೆ. ಚಂದಾಗಿ ಉಗಿದ್ಬಿಟ್ಟು ಬಂದೀನಿ. ಈಗ ನೋಡಿ ನನ್ನ ಮಗಳ ನಿಮ್ ಕಡೆ ಮುಂದ್ಗಡ್ಲೆಯ ಬಂದ ತಕ್ಷಣ ಓಡೋಯ್ತು ಕಾಪಿ ಕಾಯಿಸ್ಕೊಬರಕ್ಕೆ. ಹಿಂಗ್ ಸೊಸೆಯರ್ ಮಾಡಾರ ಮಾಡಾರ ಹೇಳಿ? ಎಷ್ಟೇ ಆದ್ರೂ ನಮ್ಮ ಮಕ್ಕಳು ನಮ್ಮ ಮಕ್ಕಳು ನಮ್ಗೆ ಹೆಚ್ಚಲ್ರ. ಈಗ ಆ ಬಡ್ಡಿ ಐದ ಅಪ್ಪನ ಗ್ಯಾನಿದ್ದದ ಅವನ್ಗೆ ಒಂದ್ ದಿವಸ ತಿರ್ಗಿ ನೋಡ್ಲಿಲ್ಲ ಅಪ್ಪ. ನನ್ನ ಮಗಳು ನೋಡಿ ಯಾವ ಥರ ಆಸೆ ಮಾಡಾಳು. ಅದಕ್ಕೆ ಮತ್ತೆ ಅದಕ್ಕೆ ನನ್ನ ಮಗಳ ಮನೆಗೆ ಬದುಕಲಿ ಬಿಡಿ ನನ್ನ ಮಗಳೇ. ನಮ್ಮ ಹೊಟ್ಟೆಯೊಳಗೆ ಒಟ್ಟೂರಿ ನೋಡು, ಕುರಿ ದನ ಎಲ್ಲ ಮೇಯ್ಸ್ಕೊಡ್ತಾನಲ್ಲ, ಮಗಳು ಬದುಕು ದಪ್ಪ ಮಾಡ್ತಾನಲ್ಲ ಅಂತ ಬೇರೆ ಮಾಡ್ಕೊಡ್ತಾ ಇದ್ದವ. ನಮ್ಮ ಮಕ್ಳು ತಾನೇ ಮಾಡ್ಕೊಡ್ತಾರದು, ನನ್ನ ಮಗಳು ಚೆನ್ನಾಗಿರ್ಲಿ. ಇದೇನು ವಯ್ಯ ಹಿಂಗ ಅಂತಾರಲ್ಲ ಅದು ಸಿಕ್ಕಿಲ್ಲ. ನನ್ನ ಮಗಳು ಅಂದ್ರೆ ನನ್ಗೆ ಇಷ್ಟ, ನನ್ ಕಂಡ್ರೆ ನನ್ನ ಮಗಳು ಪ್ರಾಣನೇ ಬಿಡ್ತಾಳೆ. ಅಪ್ಪಯ್ಯ ಚೆನ್ನಾಗಿದ್ದದ ಕಾಪಿ? ಹ್ಞೂ ಚೆನ್ನಾಗಿದೆ ಕಣ್ ಮಗಳೇ, ಚೆನ್ನಾಗಿ ಮಾಡ್ತೀಯ ನಿನ್ಗೆ ಗೊತ್ತಿಲ್ವಾ ಹಿಂಗ್ ಮಾಡಕ್ಕೆ? ಅದಕ್ಕಪ್ಪ ಅದಕ್ಕೆ ಹುಷಾರಿಲ್ವ ಸಾಪ್ಕಿದೆಯಲ್ಲ ಹಂಗಲ್ಲ ಕಣ್ ಮಗಳೇ, ಹೇಳ್ತೀಯಲ್ಲ ನಿಮ್ಮ ಅವ್ವ ಬಡ್ಡಿಗೆ ಎಷ್ಟು ದುರಂಕಾರ ಇರ್ಬೇಕು, ಬಡ್ಡಿಗೆ ಎಷ್ಟು ದುರಂಕಾರ ಇರ್ಬೇಕು ಮಗ. ನನ್ ಕೂಡ ಜಗಳಕ್ಕೆ ಬಂದವಳು ನೋಡ್ ಮತ್ತೆ ಸೊರ್ರಾಗಿಲ್ಸಿ ಅಲ್ಲೇ ಸೈಜಲ್ಲಿ ಬಿದ್ದಿತ್ತು, ತಲೆ ಮೇಕೆ ತಕ್ಬಿಡೋಣ ಅನ್ಕಂಡೆ. ಸುಮ್ ಬಾಯಿ ಮುಚ್ಕೊಂಡು ಸುಮ್ ಬಂದೀವ್ನಿ. ಅದಕ್ಕಪ್ಪ ಊನ್ಗೆ ಹುಚ್ಚ ಅಂತ ತಲೆ ಕೆಟ್ಟೋಗಿದ್ದದಂತ, ಯಾಕೆ ಇಲ್ಲಿ ಲೂಜ್ ಅಂತ ಊನ್ಗೆ ಸರಿ ಕಣ ಹಾಕೊಳ್ಳೆ ಚೆನ್ನಾಗ್ ಆಡ್ತಾಳೆ, ಯಾಕೆ ನೀನ್ ಕುಟಕ್ ಜಗಳಕ್ಕೆ ಬಂದಿದ್ಲು? ಇಳ್ಸು ಸರಿ ಮರುವದಿಯ ನೀನು? ಆ ಅವಳು ತಲೆನೇ ಕೆಟ್ಟೋಗಿರೋದು ಕಣ್ಮಗ, ತಲೆ ಕೆಟ್ಟೋಗಿರೋದಕ್ಕೆ ಹಂಗ ಆಡ್ತಾ ಇರೋದ ಬಡ್ಡಿ ಅವಳು. ಓಹ್ ಸ್ವಾಸೆ, ನಾನು ಹೋಯ್ತಾ ಇದ್ನ ಅಂಗಡಿಗೆ ಹೋಗ್ತಾ ನೀನು ಅಂಗಡಿಗೆ ಟೀ ಪುಡಿ ತಗೊಬರ್ಬೇಕಂತ ಕಳಿಸ್ತಾಳ. ಹೋಯ್ತಾ ಇದ್ನಲ್ಲ ಆಗ ಕೂಗಿದ್ಲು. ಇತ್ತಿಂದ ಹೋದೆ, ಇತ್ತಿಂದ ಪಿಸಪ್ ತಕೊಂಡು ಬರ್ತಾ ಇದೆ. ಇತ್ತಿಂದ ಹೋಗಾಗ್ಲೂ ಮಾವ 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 ಅಂದ್ಲು. ನಾನು ಏನು ಬೆಳಗ್ಗೆ ಬಡಿದ್ರು ಕೊಟ್ಟು ನಿಂತ್ಕೊಳ್ಳೋದು ಅನ್ಕೊಂಡು ನಾನು ಸುಮ್ಮನೆ ಹೋದ್ನ. ಆತಿಂದ ಬರ್ಬೇಕಾರೆ ಏನು ಹಠ ಬಿಟ್ಟು ಬನ್ನಿ ಮಾವ ಊಟ ಮಾಡಿ ಅನ್ಕೊಂಡು ಆ ಬೊಡ್ಡತ್ತದ್ಗೆ ಎತ್ತಿ ಹೊಡೆದೇ ಬಿಡೋಣ ಅನ್ಸ್ಬಿಡ್ತು. ಚಂದಾಗಿ ಇಳಿಸ್ಬಿಟ್ಟೆ ಮರುವದಿಯ. ಏನು ಹಂಗೆ ಹೋಯ್ತಾ ಬತ್ತಾ ಮಾತಾಡ್ಸಿ ನೀನು, ನಿನಗೂ ನಮಗೂ ಏನು ಸಂಬಂಧ ಇದ್ದದು, ಮಾತಾಡ್ಸ್ಬೇಡ ನೀನು, ಮಾತಾಡ್ಸ್ಬಿಡ್ದು ಅಂತ ಉಗ್ದೆ. ಗಿರ್ಚ್ಕೊಂಡು ನಿಂತ್ಕೊಂಡ್ಲು. ಗಿರ್ಚು ಗಿರ್ಚ್ಲೆ ಅಂದ್ಬಿಟ್ಟು ನಾನು ನನ್ನ ಪಾಡು ನಾನು ಸುಮ್ಮನೆ ಬಂದ್ಬಿಟ್ಟೆ. ಅವರು ಅತ್ತಿಗೆ ಅದೇನಂತ ಚಾಡಿ ಚುಚ್ಚುತ್ತೋ ಬಡ್ಡತ್ತದು, ಇವಳು ಏನು ಕೈಲಿ ಬಾಯಿಲಿ ಅನ್ಕೊಂಡು ನಾನು ಸೊಸೆಗೆ ಕಂಗಂದಿದ್ದಿ ಅನ್ಕೊಂಡು ನಾನು ಕೂಡ ಜಗಳಕ್ಕೆ ಬಂದವಳೆ.
ಅಲ್ಲಕನಪ್ಪ, ನನ್ನನ್ನು ಎತ್ತಿದಳು ಇಲ್ಲ ಯಾರ ತವರ ಸಿಟ್ ಗಿಸಿಟ್ ಕೊಟ್ಟು ಇಸ್ಕೊಂಡಿದ್ದಾಳು ನಿನ್ನ ಎತ್ತಿ? ಹಾ, ಏನಪ್ಪ ನನ್ ಕಂಡ್ರಂಗ ಆಡೋಳು, ಕತ್ತಿ ಮಸಿತಾಳಲ್ಲ ಹಂಗೆ ಹೂವ. ಏನ್ ಬುದ್ಧಿ ಬೇಡ ಒಂಚೂರರಿ? ಬುದ್ಧಿ ಬೇಡವಾ ಹೇಳು? ಬುದ್ಧಿ ಇಲ್ದ ಅದಕ್ಕೆ ಕಣ ಹಂಗ ಆಡ್ತಿರೋದವಳು. ಬುದ್ಧಿ ಇದ್ರಂಗೆ ಆಡ್ತಿದ್ಲಾ? ಮಗನ್ ಮಾತು ಕಟ್ಕೊಂಡ್ ಕಟ್ಕೊಂಡು ಕುಣಿತಾ ಕುಂತಾಳೆ, ಹೇಳ್ತಾಳೆ ನಿನ್ನ ಮಗಳು ಎಷ್ಟು ದಿವ್ಸ ಕಂಡು ನೋಡ್ಕೊತಾಳೆ, ನಾನು ನೋಡ್ತೀನಿ ಅಂತಾಳ. ಕರುಳು ಬಡ್ಡಿ ಏನ್ ಮಾಡ್ಬೇಕು ಹೇಳು ಮತ್ತೆ? ಅದೇ ಕಾಳು ಹೊಟ್ಟೋರ್ದದಂತಪ್ಪ ಅಂತ ಕರುಳು ಬುದ್ಧಿ ಕಲ್ತಾರವ್ವ, ಇದಕ್ಕೆ ಕಲ್ತಿದ್ದಾಳು. ಬತ್ತ ಬತ್ತವೆ ದುರ್ಬುದ್ಧಿ ಕಲಿತಾ ಕೂತಾಳಲ್ಲ. ದುರ್ಬುದ್ಧಿ ಒಂದ್ ಅನ್ಕೊಂಡಿದಿ. ಅದಕ್ಕೆ ಹೋಗೋ ಬಡ್ಡಿ, ನನ್ನ ಮಗಳಿಗೋಸ್ಕರ ನಾನು ಮಾಡ್ತೀನಿ ತ್ಯಾಗವ. ಇನ್ನು ಕುರಿದಾನ ಆಡು ಏನ ಬೇಕಾದಷ್ಟು ಸಾಕು ಕೊಡ್ತೀನಿ ನನ್ನ ಮಗಳಿಗೆ. ನನ್ನ ಮಗಳು ಬದುಕ್ಲಿ ಹೋಗು ಅಂದೆ. ನಿನ್ನ ಮಗ ಏನು ಬದುಕಿ ನಮ್ಮ ಅಪ್ಪ ಮಾದ ಅನ್ನೋದಲ್ಲಿ ಇರ್ಲಿ, ನನ್ನ ಮಗಳಾರ ನೆನ್ಸ್ಕೊತಾಳ ನಾನು ಸತ್ರುವೆ. ನನ್ನ ಹೆಂಗ್ ಎಷ್ಟು ಚೆನ್ನಾಗಿ ನೋಡ್ಕೊಂಡಾಳ ನನ್ನ ಮಗಳು, ಅವಳಂಗೆ ನೋಡ್ಕೊಳಕ್ ಆಯ್ತದ ನಿನ್ನ ಮಗನ ಕೈಲಿ ಅನ್ಕೊಂಡು ಚಂದಾಗಿ ಉಗ್ದಿ ಎತ್ತಾಕ್ಬಿಟ್ಟಿನಿ. ಅಲಕನಪ್ಪ ನೋಡಪ್ಪ ಯಾವ ಬುದ್ಧಿ ಕಲ್ತಾಳ ಹೂವ ಅಂದ್ಬಿಟ್ಟು ಹಿಂಗೆ ಅಪ್ಪ ಬುದ್ಧಿ ಕಲಿಯೋದು ಇವಳು. ಹಾ, ತಿರ್ಗಿ ನೋಡ್ನಿವಲ್ಲಪ್ಪ, ನಾನು ಏನಪ್ಪ ಅಂತ ಅನ್ಯಾಯ ಮೋಸ ಮಾಡಿದೆ ಅಂತ ಅನ್ಯಾಯ ಮೋಸ ನಾನು ಏನು ಮಾಡಿದೆ ಹೇಳು. ಅಯ್ಯೋ ಮಗ ಹೇಳಿದ ಮಾತು ಕೇಳ್ತಾನೆ ಅನ್ಕೊಂಡಂಗ ಆಡ್ತಾವಳು. ಸುಮ್ಕಿರ್ ಮಗ, ಗೊತ್ತಾಯ್ತದೆ ಆ ಬಡ್ಡೆ ಅಂತೇನು ಅಂತ. ಅದಕ್ಕೆ ಇವಳು ನನ್ ಬೋದಿದ್ಕೆ ಮುನ್ಸ್ಕಟ್ಕೊ ಹೊಂಟೋಗಿದ್ದಾಳಂತೆ ಮನೆ ಬಿಟ್ಟಿ. ಉಗ್ದೆ ನಿನ್ ಬಂದ್ಮೇಲೆ ಬರ್ಬರ್ದೆ ಬತ್ತು ಹಂಗೆ ಹಿಂಗೆ ಚಂದ ತೊಳ್ದಾಕ್ಬಿಟ್ಟೆ. ಅದಕ್ಕೆ ಹೇಳ್ಕೊಂಡು ಹೊತ್ಕೊಂಡು ಕರ್ಕೊಂಡು ಹೋದಂತೆ ಮನೆ ಬಿಟ್ಬಿಟ್ಟು ಹೋದ್ರು ಹೋಯ್ತಾಳೆ ನನ್ಗೇನು. ಅದಕ್ಕೆ ಹೋಗಿದ್ಕೆ ಇವಳು ನ್ಯಾಯ ತಕ ಬಂದಿದ್ಲು, ನಿನ್ನಿಂದ ನಾನು ಸೊಸೆ ಹೋದ್ಲಲ್ಲ ಹಂಗೆ ಹಿಂಗೆ ಅನ್ಕೊಂಡು ಬಂದಿದ್ಲು. ಅದಕ್ಕೆ ಹೋಗೋ ಬಡ್ಡಿ ನಿನ್ನ ನಾಟಕ ಆಡ್ತಾ ಕುಂತಿದ್ಯಾ ಕೂಡ ಸೇರ್ಕೊಂಡು ಅದು ಎಷ್ಟು ಇಸ್ಕೊಂಡು ನೋಡ್ಕೊಂಡು ನಾನು ನೋಡ್ತೀನಿ ಹೋಗು ಹೋಗು ಅಂತ ಅಂದ್ಬಿಟ್ಟು ಉಗ್ದಿ ಕಳಿಸ್ತೆ ಕಣ್ ಮಗ. ಇನ್ನೇನು ಮಗ ಮಾಡೋದು ನಾನು? ನೋಡ್ದಪ್ಪ ನೋಡ್ದ, ನನ್ಗೆ ಗೊತ್ತು ಕಣಪ್ಪ ಇದು ಹಿಂಗೆ ಆಯ್ತದೆ ಅಂದ್ಬಿಟ್ಟು ನಂಗೆ ಚಂದ ಗೊತ್ತು, ಚಂದ ಗೊತ್ತು ಇವ್ರ ಬುದ್ಧಿಗಳೆಲ್ಲವ ತಿಳಿದೀನಿ. ನಾನೇನೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದೀಯಾ ಅವ್ವ? ನಾನು ಏನು ಎತ್ತಿದಾಳೋ ಇಲ್ಲ ಸಿಗಿಸಿಟ್ಕೊಂಡು ಅಥವಾ ತಕೊಂಡಿದ್ದಾಳೆ ಏನೋ ಕಾಣೆಕ ತಾಕು. ಅಲ್ಲ ಕಣಪ್ಪ, ಒಂದಿಸ್ಲಾರ ತಿರ್ಗಿ ನಮ್ಮ ಮನೆ ಕಡೆಗೆ ನೋಡಕ್ಕಿಲ್ವಲ್ಲಪ್ಪ ಇವಳು, ಹಿಂಗೆ ಬುದ್ಧಿ ಕಲ್ತಿರೋದು ಇವಳು. ನಾನೇನಂತಾನೆ ಮೋಸ ಮಾಡಿದೆ ಇವಳಿಗೆ? ಒಂದಿಸ್ ತಿರ್ಗಿ ನೋಡ್ಲಿಲ್ಲ. ಅಲ್ಲಿದ್ದಾಗ ಸೊಸೆನೇ ಪರವಹಿಸ್ಕೊ ಹೋಗೋಳು, ಸೊಸೆ ಕುಣಿಸ್ಬಿಟ್ಟು ನನ್ನ ಕೆಲಸ ಮಾಡು ಕೆಲಸ ಮಾಡು ಅನ್ನೋಳು. ಹಾ, ಇವಳು ಹಿಂಗಪ್ಪ ಬುದ್ಧಿ ಕಲಿದ್ ಇವಳು. ಅವ್ವ, ಯಾವ್ಯಾವ ಥರದಲ್ಲಿ ಯಾವ್ಯಾವ ಥರದಲ್ಲಿ ಬುದ್ಧಿ ಕಲ್ತಿದಾರು ಅವ್ವ ಭಗವಂತ. ಇರ್ಲಿ ಇರ್ಲಿ ಸುಮ್ಕಿರವ, ಇರ್ಲಿ. ಆ ಬಡ್ಡಿಗೆ ಈಗೇನು ಕಂಡಿದೀಯೇ ತೋರ್ಸಕ್ಕಾಯ್ತ ಸುಮ್ಕಿರು, ಗೊತ್ತಾಯ್ತದೆ ಒಂದಲ್ಲ ಒಂದ್ ದಿವಸ. ಮಗ ಮಾಡ್ತಾನೆ ಮಾಡ್ತಾನೆ ಅನ್ಕೊಂಡು ಕಾಯ್ಕೊಂಡು ಕೂತಾಳೆ. ಅವನೇನು ಮಾಡ್ತಾನೆ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು, ಸುಮ್ಕಿರು. ಒಂದು ಕೆಲಸ ನ್ಯಾಯವಾಗಿ ಮಾಡ್ಸಕ್ಕಿಲ್ಲ ಅವಳ ಕೈಲಿ, ಎಲ್ಲಾರು ಇವಳೇ ಮಾಡ್ಕೊಡೋದು ಕಣ್ ಮಗ. ನೋಡ್ತಾ ಇರ್ತಾನೆ, ಬಟ್ಟೆ ಒಗೆಯೋದು, ಬರೆ ಒಗೆಯೋದು, ಪಾತ್ರೆ ಬೆಳಗೋದು, ಜೀತ ಮಾಡ್ತಾ ಕೂತಾಳೆ. ಹಾಂ, ಆ ಕೆಲಸ ನಿಂತ ಮಾಡ್ಕೊಂಡಿದ್ರೆ ನೀನು ಇಟ್ಟಿಕ್ಕಿಲ್ಲ ಅಂತಿದ್ದ. ಅದರಲ್ಲಿ ಏನು ದೊಡ್ಡಸ್ಕೆ ಬಂತು ಅವಳದು? ಹಾಂ, ಹೇಳು ನೀನೇ ಮತ್ತೆ. ಆ ಬಡ್ಡಿಗೆ ಏನು ಬುದ್ಧಿ ಬೇಡವಾ? ಬದುಕು ನನ್ನ ಮಗಳು ಬದುಕಲಿ ಅನ್ನೋದು ಕಣ್ದನೆ ಬಿಟ್ಟು ಅವನಿಗೆ ಮಾಡ್ಕೊಂಡು ಕೂತಾವಳೆ, ಅವನಿಗೆ ಸೇವೆಯ ಬಡ್ಡೆತ್ತವೇನ.
ಕುತ್ಕೊಳ್ಳಿ ಕುತ್ಕೊಳ್ಳಿ, ಸುಮ್ಕಿರು. ಉಗಿದ್ರೆ ಹೆಂಗೆ ಹೋಗಿತೀನಿ ಗೊತ್ತಿಲ್ಲ ನಾನು, ಹೆಂಗೆ ಹೋಗಿತೀನಿ ಅಂದ್ಬಿಟ್ಟು. ಅಯ್ಯೋ ಬಿಡಪ್ಪ, ಎಷ್ಟೇ ಆದ್ರೂ ಅವನ್ಗೆ ನನ್ನ ಮೇಲೆ ಇಷ್ಟನೇ ಇಲ್ಲ ಕಣ. ಅಯ್ಯೋ ಬಿಡು ಮಗಳೇ, ನಾನಿಲ್ವಾ? ನೀನು ಯಾಕೆ ತಲೆಗೆಡ್ಸ್ಕೊಂಡು ಸುಮ್ಮನಿರವ. ಬಾಪ್ಪ ಬಾ, ಕೈ ಕಾಲು ತೊಳ್ಕೊ. ಬಿಸಿ ಹಿಟ್ಟು ಮಾಡೀವ್ನಿ, ಮೀನು ಸಾರು ಮಾಡೀವ್ನಿ. ಮೀನು ಸಾರು ಮಾಡಿದ್ಯವ? ಹ್ಞೂ, ನೆನೆ ದಿವಸ ಅಂದಲ್ಲಪ್ಪ ನೀನು ಮೀನು ಸಾರು ಉಣ್ಣಂಗಾಗದೆ ಅಂತ, ಅದಕ್ಕೆ ಮಾಡಿದೆ ಕಣಪ್ಪ, ಅದಕ್ಕೆ ಮಾಡಿದೆ. ಆಯಿತು ಕಣ್ಮಗಳೇ, ಆಯಿತು. ಹ್ಞೂ, ಕೈ ಕಾಲು ತೊಳ್ಕೊತೀನಿ. ಮಾಡೋ ಬಿಸಿ ಮುದ್ದೆ ಉಣ್ತೀನಿ. ಹ್ಞೂ ಸರಿ ಕಣಪ್ಪ, ಆಯಿತು. ಕುರುಗೋಳ ಮಾರಕಕ್ಕೆ ಅಂತ ತಕ ಹೋಗಿದ್ರಲ್ಲ, ಎಷ್ಟಕ್ಕೆ ಮಾರಿದ್ರವ? ಹ್ಞೂ, ಮಾರಿದ್ರಂತೆ ಕಣಪ್ಪ. ಮಾರ್ಬಿಟ್ಟು ಅಲ್ಲೇ ಮೀನು ತಗ ಬಂದವ್ರೆ. ಸರಿ ಸರಿ ಕಣ್ಮಗಳೇ, ಮಾರ್ಕೊಂಡ್ ಚೆನ್ನಾಗಿ ದುಡ್ಡು ಕಾಸು ಮಾಡ್ಕವ. ಬಡ್ಡೆವು ಏನಾರು ಮಾತಾಡ್ಕೊಳ್ಳಿ, ತಲೆಗೆಡ್ಸ್ಕೊಬೇಡಿ. ಸುಮ್ಮನೆ ಆರಾಮಾಗಿರೋದು ಕಲೀರಿ. ಹ್ಞೂ ಸರಿ ಕಣಪ್ಪ, ಆಯಿತು. ಬಿಸಿ ಹಿಟ್ಟು ಮಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.